ನಮಸ್ಕಾರ boss, cine updates episode number forty ಸೆವೆನ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತಾ ಶುರು ಮಾಡೋಣ ಬನ್ನಿ. ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್, ಏನೆಲ್ಲ ಕಾಂಟ್ರವರ್ಸೀಸ್, ಏನೆಲ್ಲ ಟ್ರೈಲರ್ಸ್, ಯಾವುದೆಲ್ಲ ಸಿನಿಮಾಗಳ ಬಗ್ಗೆ ಜಾಸ್ತಿ ಮಾತಾಡ್ಕೊತಿದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get into the video. So ನೀವು ಡೈರೆಕ್ಟ್ ಮೊದಲನೇ ಅಪ್ಡೇಟ್ ವಿಷಯಕ್ಕೆ ಬಂದರೆ, ದರ್ಶನ್ ಸರ್ ಅವರ ಅಭಿಮಾನಿಗಳಿಗೆ ತುಂಬಾ ಖುಷಿ ಪಡುವ ಒಂದು ಸುದ್ದಿ ಸಿಕ್ಕಿದೆ. ಆ್ಯಂಡ್ ಯಾ, ತುಂಬ ದಿನಗಳಿಂದನೇ ಈ ಸಿನಿಮಾ ರೀ ರಿಲೀಸ್ ಆಗಬೇಕು ಅಂತ ಸಾಕಷ್ಟು ದಿನಗಳಿಂದ ಕಾಯ್ತಾ ಇದ್ರು ಅಭಿಮಾನಿಗಳು. ಆ್ಯಂಡ್ ನಾನು ಸಹ ಒಬ್ಬ ಅದರಲ್ಲಿ. ಸೊ Kariya ಸಿನಿಮಾ ಬಂದ್ಬಿಟ್ಟು ಆ ಟೈಮಲ್ಲಿ ನಾವು ಮೇ ಬಿ ತುಂಬಾ ಚಿಕ್ಕ ಹುಡುಗರು, ನಮಗೆ ಅಷ್ಟೊಂದು ನಾಲೆಜ್ ಇರಲಿಲ್ಲ, ಹೌದು ಒಪ್ಕೊತೀನಿ. ಸೊ ಆ ಸಿನಿಮಾನ ನಾವು ಥಿಯೇಟರಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಸಾಕಷ್ಟು ದಿನಗಳಿಂದ ನಮ್ಮ ನಮಗೆ ಒಂದು ಕನಸನ್ನೋದಿತ್ತು. ಸೊ ಅದನ್ನು ನಿಜ ಮಾಡೋದಕ್ಕೋಸ್ಕರ ಇದೇ ತಿಂಗಳು ಲಾಸ್ಟಲ್ಲಿ ಅಂದರೆ ಮೂವತ್ತನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಮಾಡ್ತಿದ್ದಾರೆ ಅನ್ನುವ ಒಂದು ಮಾಹಿತಿ ಸಿಕ್ಕಿದೆ. ಸೊ ನೋಡಿ, ದರ್ಶನ್ ಸರ್ ಅಭಿಮಾನಿಗಳೇನಾದರೂ ನೀವು ಆಗಿದ್ದರೆ ಖಂಡಿತ ನಿಮಗೆ ಖುಷಿ ಹಾಗೇ ಆಗುತ್ತೆ. ಆ್ಯಂಡ್ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ಈ ಮಾಹಿತಿನ ಹೇಳಿ. ಸದ್ಯಕ್ಕೆ ಅವರ ಕೇಸ್ ಬಗ್ಗೆ ಹೇಳೋದಾದರೆ ಇನ್ನೂ ಸಹ ಚಾರ್ಜ್ ಶೀಟ್ನ ಹಾಕಿಲ್ಲ. ಆದರೆ ಯಾವಾಗ ಹಾಕ್ತಾರೆ ಏನು ಅನ್ನೋದ್ರ ಬಗ್ಗೆನೂ ಮಾಹಿತಿಗಳು ಅವರು ಕೊಡ್ತಿಲ್ಲ. ಸೊ ನಾವು ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ದೇನೆ ನಾವು ಏನಂದರೆ ಅದು ಹೇಳೋದಕ್ಕಿಂತ ಸೊ ಸ್ವಲ್ಪ ತಾಳ್ಮೆಯಿಂದ ಇರೋಣ ಅಂತ ನನ್ನ ಅನಿಸಿಕೆ ಅಷ್ಟೇ. ಸೊ ಸದ್ಯಕ್ಕೆ ಅವರ ಸಿನಿಮಾ ಒಂದು ರೀ ರಿಲೀಸ್ ಆಗ್ತಿದೆ ಆ್ಯಂಡ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ. ಹೋಗಿ ಥಿಯೇಟರಲ್ಲಿ ಸಿನಿಮಾನ ನೋಡಿ ಅಂತ ಹೇಳ್ತಾ, ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ವಿನಯ್ ರಾಜ್ಕುಮಾರ್ ಸರ್ ಅವರ ಪೆಪೆ ಸಿನಿಮಾದ ಟ್ರೈಲರ್ ಲಾಂಚ್ಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಹೋಗಿ ಟ್ರೈಲರ್ ಲಾಂಚ್ನ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಟ್ರೈಲರ್ ವಿಷಯಕ್ಕೆ ಬಂದರೆ it's completely action packed trailer ಅಂತಲೇ ಹೇಳ್ಬೋದು. ಸೊ ಮೂವಿಯಲ್ಲಿ ಸಹ ನಾವು ಇದನ್ನೇ ಎಕ್ಸ್ಪೆಕ್ಟೇಷನ್ ಮಾಡಿಕೊಂಡು ಹೋಗ್ಬೋದು ಅಂತಲೇ ಅನ್ಕೊತೀನಿ. ಸೊ ಒಂದು ವಿಭಿನ್ನವಾದ ಪಾತ್ರ, ಯಾಕಂದರೆ ಇಷ್ಟು ಸಿನಿಮಾಗಳಲ್ಲಿ ಇದು ಒಂದು ಡಿಫ್ರೆಂಟ್ ಶೇಡ್ಸಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸೊ ವಿನಯ್ ರಾಜ್ಕುಮಾರ್ ಅವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ it's completely ಹಳ್ಳಿ ಸೊಬಗಿನ ಒಂದು ಕಥೆನ ಹೊ ಹೇಳೋಕ್ಕೆ ಹೊರಟಿದ್ದಾರೆ. ಅಂದರೆ ಹಳ್ಳಿಯಲ್ಲಿ ಏನೋ ಒಂದು ಘಟನೆ ಇಟ್ಕೊಂಡು ಸೊ ಅದರ ಹಿಂದೆ ಏನೆಲ್ಲ ನಡೀತಾ ಇದೆ, ಅಂದರೆ ಆ ಸುತ್ತಮುತ್ತ ಏನೆಲ್ಲ ನಡೀತಾ ಇದೆ, ಒಂದು ವಿಷಯಕ್ಕೋಸ್ಕರ ಯಾಕೆ ಇಷ್ಟೊಂದು ಕ್ರೂ ಕ್ರೌರ್ಯ ತೋರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತೋರಿಸ್ಕೊಟ್ಟಿದ್ದಾರೆ. ಸೊ ಬ್ಲಡ್ ಶೇಡ್ಸ್ ತುಂಬಾ ಇದೆ. ಆ್ಯಂಡ್ ಫಸ್ಟಲ್ಲೇ ಟ್ರೈಲರಲ್ಲೇ ಹೇಳಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ, ಏಯ್ಟೀನ್ ಪ್ಲಸ್ ಹುಡುಗರು ಮಾತ್ರ ನೋಡಬೇಕು ಅಂತ. ಸೊ ಅಡಲ್ಟ್ಸ್ ಏಜ್ಗೆ ಮಾತ್ರ ಈ ಸಿನಿಮಾ ಅಂತ ಅನಿಸುತ್ತೆ. May be A certificate A ಸರ್ಟಿಫಿಕೇಟೇ ಸಿಕ್ಕಿರೋದು, ಸಾರಿ ಮೇ ಬಿ ಅಂತಿದ್ದೀನಿ, ಎ ಸರ್ಟಿಫಿಕೇಟೇ ಸಿಕ್ಕಿರೋದು. ಸೊ ಸಿನಿಮಾ ಬಂದ್ಬಿಟ್ಟು ಆಗಸ್ಟ್ ಮೂವತ್ತನೇ ತಾರೀಕಿಗೆ ರಿಲೀಸ್ ಆಗ್ತಿರೋದು. ಸೊ ದರ್ಶನ್ ಸರ್ ಅವರ ಅಭಿಮಾನಿಗಳು ನೀವು ಯಾವ ಸಿನಿಮಾ ನೋಡೋಕೆ ಹೋಗ್ತೀರಾ ಅಂತಲೂ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ಕರಿಯಾ ಸಿನಿಮಾ ರಿಲೀಸ್ ಆಗ್ತಾ ಇರೋದು ನಿಮ್ಗೆ ಗೊತ್ತೇ ಇದೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಕಿಚ್ಚ ಸುದೀಪ್ ಸರ್ ಅವರ Bigg Boss season eleven. So Bigg Boss season eleven ಬಗ್ಗೆ ಸಾಕಷ್ಟು ಜನ ಮಾತಾಡ್ತಿದ್ದಾರೆ. ಅಂದರೆ ನಾನು ಸಹ ಕೇಳ್ತಿದ್ದಾರೆ, ಏನಾದರೂ ಅಪ್ಡೇಟ್ ಇದ್ದರೆ ಹೇಳಿ ಬ್ರೋ ಹೇಳಿ ಬ್ರೋ ಅಂತ. ಸೊ ಇದ್ರ ಬಗ್ಗೆ ಮಾತಾಡೋದಾದರೆ ಅಫಿಷಿಯಲಿ ಡೇಟ್ಸ್ನ ಹೇಳೋದಕ್ಕಾಗೋದಿಲ್ಲ, ಬಟ್ ಆ್ಯಸ್ ಪರ್ ರೂಮರ್ಸ್ ಪ್ರಕಾರ and as per news reports ಪ್ರಕಾರ ಆ್ಯಂಡ್ ಇಂಡಸ್ಟ್ರಿಯಲ್ಲಿ ನಡೀತಿರುವ ಟಾಕ್ ಪ್ರಕಾರ ನಾನು ಹೇಳೋದಾದರೆ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಬಂದ್ಬಿಟ್ಟು ಸಿನಿ ಪ್ರೋಮೋ ಒಂದು ರಿಲೀಸ್ ಆಗ್ತಿದೆ ಬಿಗ್ ಬಾಸ್ ಸೀಸನ್ ಲೆವೆನ್ದು. ಈಗಾಗಲೇ ಶೂಟಿಂಗ್ನ ಮುಗಿಸ್ಕೊಂಡಿದ್ದಾರೆ ಆ್ಯಂಡ್ ಕೆಲವೊಂದು ಪಿಕ್ಸ್ ಈಗಾಗಲೇ ಲೀಕ್ ಆಗಿದ್ದಾವೆ ಆ್ಯಂಡ್ ಅದು ಬ್ಲರ್ಲೆಸ್ ಆಗಿದ್ದಾವೆ. ಸೊ ಬೇಕಾದರೆ ಅದನ್ನು ಹಾಕಿದ್ದೀನಿ, ನೋಡ್ಕೋಬೋದು. ಬಟ್ ಯಾ ಸೀಸನ್ ಲೆವೆನ್ ಬಂದ್ಬಿಟ್ಟು ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಒಂದು ಪ್ರೋಮೋ ರಿಲೀಸ್ ಆಗುವ ಸಾಧ್ಯತೆ ಇದೆ ಅನ್ನುವ ಮಾಹಿತಿಗಳು. ಅದೇ ಇನ್ನೊಂದು ಹೇಳೋದಾದರೆ ಕಿಚ್ಚ ಸುದೀಪ್ ಸರ್ ಅವರ ಬರ್ತ್ಡೇ ಸಹ ಫಸ್ಟ್ ವೀಕಲ್ಲೇ ಇರೋ ಕಾರಣದಿಂದ ನನಗನ್ಸುತ್ತೆ ಮ್ಯಾಕ್ಸ್ ಸಿನಿಮಾದ ಏನಾದರೂ ಅಪ್ಡೇಟ್ ಬರ್ಬೋದು. But I don't know, Bigg Boss season ಲೆವೆನ್ದು ಬಿಡ್ತಾರಾ ಅಥವಾ ಮ್ಯಾಕ್ಸ್ದೇನಾದರೂ ಬಿಡ್ತಾರಾ ಹುಟ್ಟಿದ ಹಬ್ಬ ದಿನ ಅಂತ ಗೊತ್ತಿಲ್ಲ. ಬಟ್ ರೂಮರ್ಸ್ ಪ್ರಕಾರ ಇದು. ಆ್ಯಂಡ್ ಇನ್ನೂ ಸೀಸನ್ ಸ್ಟಾರ್ಟ್ ಆಗೋದು ಬಂದ್ಬಿಟ್ಟು ಸೆಪ್ಟೆಂಬರ್ ಇಪ್ಪತ್ತ ಏಳನೇ ತಾರೀಕು ಅಥವಾ ಅಕ್ಟೋಬರ್ ಐದನೇ ತಾರೀಕು ಶುರುವಾಗ್ತಿದೆ ಅನ್ನುವ ಮಾಹಿತಿಗಳು. ಬಟ್ ಸ್ವಲ್ಪ ದಿನ ಕಾಯಬೇಕು ಅಂತಲೇ ಹೇಳ್ತೀನಿ, ಯಾಕಂದರೆ ಅಫಿಷಿಯಲಿ ಡೇಟ್ಸ್ ಬರೋ ತನಕ ಇದು ರೂಮರ್ಸ್ ಅಂತಲೇ ಇಟ್ಕೊಳ್ಳಿ. ಆದರೂ ಆಗ್ಬೋದು, ಆಗದೇನೂ ಇರ್ಬೋದು ಅಂತಲೇ ಹೇಳ್ತೀನಿ. ಯಾಕಂದರೆ ನ್ಯೂಸ್ ರಿಪೋರ್ಟ್ಸು ಕೆಲವೊಂದು ನಿಜ ಇರ್ತವೆ, ಕೆಲವೊಂದು ಫೇಕ್ ಇರ್ತವೆ. ಫೇಕ್ ಅಂತೂ ಇರಲ್ಲ, ಆಜು ಬಾಜು ಇರ್ತವೆ ಅಂತಲೇ ಹೇಳ್ಬೋದು. ಒಂದಿನ ಆ ಕಡೆ ಒಂದಿನ ಈ ಕಡೆ ಹೋಗುತ್ತೆ ಅಂತಲೇ ಅಂದ್ಕೊಳ್ಬೋದು. ಸೊ ನೋಡಿ ಯಾವ ರೀತಿ ಇರುತ್ತೆ ಏನು ಅನ್ನೋದನ್ನು ಡೀಟೇಲ್ಸ್ ಸಿಕ್ಕರೆ ಖಂಡಿತವಾಗ್ಲೂ ನಿಮಗೆ ಹೇಳ್ತೀನಿ ಅಂತ ಹೇಳ್ತಾ. ಆ್ಯಂಡ್ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಭೀಮಾ ಮತ್ತು ಕೃಷ್ಣಂ ಪ್ರಣಯ ಸಖಿ ತುಂಬ ಅದ್ಭುತವಾದ ರೆಸ್ಪಾನ್ಸ್ ಪಡ್ಕೊಂಡು ಇನ್ನೂ ಸಹ ಥಿಯೇಟರ್ ಹೌಸ್ಫುಲ್ ಆಗ್ತಿದ್ದಾವೆ ಸಾಕಷ್ಟು ಜಾಗಗಳಲ್ಲಿ. ಇನ್ನೂ ಯಾರೆಲ್ಲ ಹೋಗಿ ನೋಡಿಲ್ಲ ಹೋಗಿ ನೋಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ನಮ್ಮ ಕನ್ನಡ ಸಿನಿಮಾಗಳು ಸಾಕಷ್ಟು ದಿನಗಳ ಹಿಂದೆಯಿಂದನೂ ಯಾವುದು ಸಹ ಒಂದು ಬ್ಲಾಕ್ ಬಸ್ಟರ್ ಕೊಟ್ಟಿರಲಿಲ್ಲ. ಸೊ ಈಗ ಹೌಸ್ಫುಲ್ ಆಗ್ತಿದೆ ಥಿಯೇಟರ್ಸ್ಗಂದರೆ ಒಂದು ಒಳ್ಳೆಯ ಸಿನಿಮಾ ಅಂತಲೇ ಅನ್ಕೋಬೋದು ಅನ್ಕೋಬನ್ನಬೋದು ಅಲ್ಲ, it's a good film, watchable cinema ಅಂತಲೇ ಹೇಳ್ತೀನಿ. Bheema it's message oriented cinema and Krishnam Pranaya Sakhi ಅಂದರೆ ಅದು ಬಂದ್ಬಿಟ್ಟು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ಹೋಗಿ ನೋಡಿ ಅಂತ ಹೇಳ್ತಾ. ಸೊ ಇನ್ನು ಲಾಸ್ಟ್ ಆ್ಯಂಡ್ ಫೈನಲ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ನಮ್ಮ ಶಿವಣ್ಣ ಒನ್ ತರ್ಟಿ ಒನ್ ಸಿನಿಮಾಗೆ ಇವತ್ತು ನಮ್ಮ ರಾಕಿ ಭಾಯ್ ಎಂಟ್ರಿ ಕೊಟ್ಟಿದ್ದಾರೆ. ಈಗಾಗಲೇ ಇದ್ರ ಬಗ್ಗೆ ನಾನು ಒಂದು ಸಣ್ಣ ಶಾರ್ಟ್ಸ್ ಮಾಡಿ ಯೂಟ್ಯೂಬಲ್ಲಿ ಹಾಕಿದ್ದೀನಿ ಆ್ಯಂಡ್ ಒಂದು ರೀಲ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಸಹ ಪೋಸ್ಟ್ ಮಾಡಿದ್ದೀನಿ. ಬಟ್ ಯಾ ಯೂಟ್ಯೂಬಲ್ಲಿ ಲಾಂಗ್ ವಿಡಿಯೋ ನೋಡೋರ್ಗೂ ಸಹ ಮಾಹಿತಿ ಗೊತ್ತಾಗಬೇಕಲ್ವ. ಸೊ ಅದ್ರ ಬಗ್ಗೆ ಹೇಳೋದಾದರೆ ಶಿವಣ್ಣ ಅವರು ಈಗ ತ ಒನ್ ತರ್ಟಿ ಒನ್ ಸಿನಿಮಾದ ಶೂಟಿಂಗ್ ಬ್ಯುಸಿಯಲ್ಲಿದ್ದಾರೆ. ಕಂಪ್ಲೀಟ್ ಫುಲ್ ಪ್ಲೆಜ್ಡಾಗಿ ವರ್ಕ್ ಮಾಡ್ತಿದ್ದಾರೆ ಈ ಸಿನಿಮಾದಲ್ಲಿ. ಆ್ಯಂಡ್ ಈ ಸಿನಿಮಾದ ಶೂಟಿಂಗ್ ಸ್ಪಾಟ್ಗೆ ನಮ್ಮ ರಾಕಿ ಭಾಯ್ ಅವರು ಇವತ್ತು ಎಂಟ್ರಿ ಕೊಟ್ಟು ಸಾಕಷ್ಟು ಮಾಹಿತಿಗಳು ಮಾತಾಡಿ ಆ್ಯಂಡ್ ವಿಶಸ್ ಸಹ ಹೇಳಿ ಸೊ ಹೋಗಿದ್ದಾರೆ. ಆ್ಯಂಡ್ ಲುಕ್ ವಿಷಯಕ್ಕೆ ಬಂದರೆ ಶಿವಣ್ಣ ಅವರ ಲುಕ್ಕು ನಾವು ನೋಡ್ಬೋದು, ಸೊ ನೀವು ಸಹ ನೋಡ್ಬೋದು. ಆ ವಿಡಿಯೋನ ಪ್ಲೇ ಮಾಡ್ತಿದ್ದೀನಿ. ಸೊ it's good look ಅಂತಲೇ ಅನ್ಕೊತೀನಿ. ಆ್ಯಂಡ್ ರಾಕಿ ಭಾಯ್ ಅವರು ಮಿಂಚ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಶ್ ಅವರ ಅಭಿಮಾನಿಗಳಿಗೆ ತುಂಬಾ ಖುಷಿ ಆಗ್ಬಿಟ್ಟಿದ್ದಾರೆ. ಸೊ ಯಾ ಇದಾಗಿತ್ತು. ಆ್ಯಂಡ್ ಇನ್ನು ಸಾಕಷ್ಟು ಒಂದು ಮೂರರಿಂದ ನಾಲ್ಕು ಅಪ್ಡೇಟ್ಸ್ ಇದ್ದಾವೆ ಇನ್ನೂ ಮಾತಾಡೋದು. ಬಟ್ ಯಾ ಇದು ಇವಾಗಲೇ ತುಂಬ ದೊಡ್ಡ ವೀಡಿಯೋಗಳು, ಯಾರೂ ನೋಡಲ್ಲ ನಮ್ಮ ವೀಡಿಯೋಸ್ನ, ನನಗೆ ಗೊತ್ತದು. ಸೊ ಇಷ್ಟೆಲ್ಲ ದೊಡ್ಡ ದೊಡ್ಡ ವೀಡಿಯೋಗಳು ಮಾಡಿದ್ರೆ ಡೆಫಿನೆಟ್ಲಿ ನೋಡಲ್ಲ, ನಿಮಗೂ ಸಹ ಬೋರ್ ಆಗುತ್ತೆ ಅಂತ ನನಗೆ ಗೊತ್ತು. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗೋಣ. ಇನ್ನೂ ಒಂದು ನಾಲ್ಕರಿಂದ ಐದು ಅಪ್ಡೇಟ್ಸ್ ಇದ್ದಾವೆ, ಬೇರೆ ಬೇರೆ ಕಲ್ಕಿ ಟು ಏಟ್ ಇದೆ, ಅದ್ರ ಜೊತೆಗೆ ತಮಿಳ್ ಇಂಡಸ್ಟ್ರಿಯಿಂದ ಇದೆ, ಆ್ಯಂಡ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬಗ್ಗೆನೂ ಇದೆ. ಸೊ ಇನ್ನೂ ಜಾಸ್ತಿ ಇದ್ದಾವೆ ಅಪ್ಡೇಟ್ಸು. ಸದ್ಯಕ್ಕೆ ಒಂದು ಐದು ಅಪ್ಡೇಟ್ಸ್ನ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ ಅಂತ ನನ್ನ ಅನಿಸಿಕೆ ಅಷ್ಟೇ. ಆ್ಯಂಡ್ ಅನಿಸಿಕೆ ಎಲ್ಲ ಕವರ್ ಮಾಡಿದ್ದೀನಿ. ಸೊ ನಿಮಗೆ ಈ ಅಪ್ಡೇಟಲ್ಲಿ ಯಾವುದು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಅದ್ರ ಜೊತೆಗೆ ಬಂದ್ಬಿಟ್ಟು so Bigg Boss season eleven ಬಗ್ಗೆ ಕಂಟೆಂಟ್ ಕ್ರಿಯೇಟ್ ಮಾಡಬೇಕಾ ಮಾಡಬಾರ್ದಾ ಅನ್ನೋದನ್ನ ಗಟ್ಟಿಯಾಗಿ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಸೊ ಎಪಿಸೋಡ್ಸ್ ಮೂವಿ ಎಪಿಸೋಡ್ಸ್ ಏನು ಮಾಡ್ತೀನೋ ಇದರಲ್ಲೇ ಒಂದೋ ಎರಡೋ ಎಪಿಸೋ ಅಪ್ಡೇಟ್ಸ್ನ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋ ಸಮಯ ಬಂದಿದೆ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಲವ್ you all.